ಹೆಂಗೆ ಮಾಡಲೇ, ಇಂಥ ಗಂಡ ಕೂಡ ಹೆಂಗೆ ಬಾಳಲೆ, ಯಪ್ಪ ಯಪ್ಪ ನಾ ಹೆಂಗೆ ಮಾಡಲೇ, ಇಂಥ ಗಂಡ ಕೂಡ ಹೆಂಗೆ ಬಾಳಲೆ. ಏ ಹಿರಿಯ, ಅಲ್ಲೆಲ್ಲಾರು ದಾನನ್ರಿ ನಮ್ ಹಿರಿಯ ಅಂತೀನಿ. ಅಲ್ಲಿ ಒಂದ್ ಮುಂಜಾನೆ ರೆಡಿ ಆಗಿ ಕುಂದ್ರು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿನಿ, ಇನ್ನಾದ್ರೂ ಬರೋಲ್ಲ. ಬರ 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 ಜಲ್ದಿ ಬಾರ ನಿನ್ನ ಮಾರಾಯ. ಏ ಹಿರಿಯ, ಯವ್ವ ಸಾಕಾಗೈತದ.
ಏ ಏ ಏ ಏ ಮಾಳಿ, ಎಷ್ಟು ಅವಸರ ಮಾಡ್ಕೊಂಡು ಹೊಂಟಿದೆ? ಎಲ್ಲಾರು ಹೊಂಟಿದೆ ಹೇಳೊಂದ್ ಸ್ವಲ್ಪ.
ಏ ನಿನ್ನ ಎಷ್ಟ್ ಅವಸರ ಮಾಡಿ ಹೊಂಟೆ ಅಂದ್ರೆ ಏನ ಮನ್ಯಾಗ ಕುಂದ್ರ ಅಂದೆ ನನಗ. ಅಲ್ಲ, ನಮ್ಮ ಊರಾಗ ದ್ಯಾಮವ್ವನ್ ಜಾತ್ರೆ ಐತಲ್ಲ, ಅದಕ್ಕ ದ್ಯಾಮವ್ವನ್ ದರ್ಶನಕ್ ಹೊಂಟನ.
ದ್ಯಾಮವ್ವನ್ ಜಾತ್ರೆಗೆ ಹೊಂಟಿದಿ?
ಹೌದು.
ಅಲ್ಲ, ಏನು ಕೊಡಕಂತ ಹೊಂಟಿದಿ?
ಏನ್ ಕೊಡಾಕತ್ ಹೊಂಟಿನಿ?
ಹಾ,
ಅಲ್ಲ ನೀನ ಮಕ್ಕಳ ಸಲುವಾಗಿ ಬೇಡ್ಕೊಳಕ್ ಹೊಂಟಿನಿ.
ಏನು ಬೇಡ್ಕೊಂಡಿದಿ?
ಅಲ್ಲ ಏನ್ ಕೊಟ್ಟಿ ಅಂತ ಕೇಳ್ತಿ, ಏನ್ ಕೊಟ್ಟಿಲ್ಲ ಅಂತ ಕೇಳ.
ದ್ಯಾಮವ್ವಗೆ ಏನು ಕೊಟ್ಟಿ? ಹಾ ಹಾ ಹೇಳಂಗಾರ.
ಅಲ್ಲ, ಮಕ್ಕಳ ಸಲುವಾಗಿ ಒಂದ್ ಮಾಡೀನಿ, ಎರಡ್ ಮಾಡೀನಿ. ಅಲ್ಲ, ಹನುಮಪ್ಪಗ ಹಣ್ಣು ಹಾಲು ಕೊಟ್ನಿ, ಪರಮಾಪಗ ಎಣ್ಣಿ ಬತ್ತಿ ಕೊಟ್ನಿ, ಅಲ್ಲ ಹೊಳ್ಯಾಗ ಹೋಗಿ ಅಂತರ್ಗಂಗಿ ಬಿಟ್ನಿ.
ಹಾ ಹಾ ಹಾ
ಆಟ ಯಾಕ ನೀನ ಕಂಡ ಕಂಡ ಓಣ್ಯಾನ ಮಕ್ಕಳ ಮ್ಯಾಗ ಬೆನ್ನ ಮ್ಯಾಗೆಲ್ಲ ಬರೀ ಎಳದ್ನಿ.
ಹಾ ಏ ಸೊನ್ನೆ ಹಳೆ ಸೊನ್ನೆ ಅಲ್ಲ, ಎಳಿ ಕೂಸುಗಳ ಮೇಲೆ ಬ ಬರೀ ಎಳಿದು ಅವಕ್ಕೆ ಕ್ಯಾರ ಹಚ್ಚಿರ ಮಕ್ಕಳಾಗೋಲ್ಲ, ಪಾಪ ಪಾಪ ಹತ್ತೈತಿ. ಮತ್ತೇನ್ ಮಾಡಿದ್ ಹೇಳೋಣ ನಂಗ್ರ?
ಮತ್ತೇನ್ ಮಾಡ ಕೇಳ್ತಿಯಲ್ಲ, ಹಾವ ತಿನ್ನೆ, ಚೋಳ ತಿನ್ನೆ, ಕಪ್ಪಿ ತಿನ್ನೆ, ಇಟ್ಟೆಲ್ಲ ತಿಂದ್ರು ಒಂದ್ ಮಕ್ಕಳು ಹುಟ್ಟುವಲ್ದ ಹಿರಿಯ ನನ್ನ ಹೊಟ್ಟೆಯಾಗ.
ಹಾವ ಚೋಳ ಕಪ್ಪಿ ತಿಂದ್ರ ಮಕ್ಕಳಾಕವತ್ ಹೇಳಿ ಯಾವಕ್ಕಾಗಿ ಬೂಬನಿಯಾಕಿ ಹೇಳಿದಕಿ?
ಏಯ್, ಯಾವಕ್ ಯಾಕೆ ಹೇಳ್ತಾಳು? ನಮ್ಮವ್ ಹೇಳ್ಯಾಳು.
ಆಕಿ ನಿಮ್ಮ ಅವ್ವ ಅಲ್ಲಕಿ, ಅದೊಂದ್ ದೊಡ್ಡ ದೆವ್ವಕ್ಕಿ.
ಆ ಏ ಹಿರಿಯ, ಅಲ್ಲ ನಮ್ಮವ್ಗ ದೆವ್ವ ಅನ್ನಕತ್ತೀಯ ನೀನು?
ಎಲ್ಲ ಸುಳ್ಳ. ಮತ್ ಇನ್ನೇನತ್ತಾರ? ಅಲ್ಲ, ಹಾವ ಚೋಳ ತಿಂದ್ರ ಇಸ ಏರಿ ನೋಡಿ ಸತ್ತ ಸುಡಗಾಡ ಸೇರ್ತಿ ಸುಡಗಾಡ.
ನೋಡ್ ಹಿರಿಯ, ನಿನಗ ಒಂದ್ ಮಾತ್ ಹೇಳ್ತಾನ, ನಾ ಸತ್ರ ಸಾಯವಲ್ಯಾಕ, ಆದ್ರ ನಾ ಹಡದ ಸಾಯಾಕೆ ನೋಡು.
ಹೇಳ, ಏನ್ ಹೇಳ್ತಿ? ಅಲ್ಲ, ನೀನ ಸತ್ತು ಹೋಗಿರ್ತಿ. ಆ ಹಾ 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 ಮೇಡಮ್ ಅವ್ರ ಆ ರೂಟಿಗೆ ಬರತ್ತಾರ ನೋಡಿ ಹಿರಿಯ, ನಾ ಸತ್ರ ಸಾಯವಲ್ಯಾಕ ನೀ ಇನ್ನೊಂದು ಮದುವೆ ಮಾಡ್ಕೊಂಡು ಹೈಪೈ ಜೀವನ ಮಾಡಿ ನನ್ನ ಸಂಸಾರ ಮುಂದುವರ್ಸು ಅಂತಾಳ. ಎಂತ ಒಳ್ಳೆ ಗುಣ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಏ ಏ ಅಲ್ಲ ಹಿರಿಯ, ಅಲ್ಲ ಈ ರೀತಿ ಕನಸ್ ಕಾಣಕತ್ತಿ ನೀನು?
ಇಂಥ ಜನ ಎಲ್ಲಿ ಸಿಗ್ತಾರ್ರಿ? ಏ ಕರಿಬಿಡ, ನಾ ಹೇಳ್ದ ಏ ಏ ನಾ ಹೇಳ್ದ ಕೇಳಿಲ್ಲ, ನಾ ಹೇಳ್ದ ಕೇಳಿಲ್ಲ.
ಅಲ್ಲ ನೀನ ಏನ್ ಹೇಳ್ತಿ ಅಂದ್ರ ನಾ ಸತ್ ಮ್ಯಾಗ ಕೂತ ನೀ ಒಬ್ಬಕಿನ ಮದ್ವಿ ಆಗಿ ನೀ ಹಡದ ಅದನ್ನ ಅವು ಆಗೋದು ಮ್ಯಾಗ ಕೂತ್ಕೊಂಡ್ ನೋಡಂತ ಹೇಳಾಕತ್ತೇನ?
ಹಂಗಲ್ಲ, ಅಲ್ಲ ಹೆಂಗು ಸರ್ಕಾರದವ್ರು ಗ್ಯಾರಂಟಿ ಯೋಜನೆ ಮಾಡ್ಯಾರ.
ಅಲ್ಲ ನೀನ ಹಾ
ನಿನಗೆ ಎರಡ್ ಸಾವಿರ, ಆಕಿಗೆ ಎರಡ್ ಸಾವಿರ ಬರ್ತೈತೆ. ಮತ್ತ ಅಕ್ಕಿ ಹತ್ತು ಹತ್ತು ಕಿಲೋ ಅಕ್ಕಿ ಬರ್ತಾವ.
ಹಾ
ಒಬ್ಬಾಕಿ ಅಡಿಗೆ ಮಾಡು, ಒಬ್ಬಾಕಿ ವ್ಯವಸ್ಥೆ ಮಾಡ್ತಾಳ, ಒಬ್ಬಾಕಿ ಅರಿಬಿ ತೊಳೆ, ಒಬ್ಬಾಕಿ ಇಸ್ತ್ರಿ ಮಾಡ್ತಾಳ.
ಅಲ್ಲ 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 ಅಲ್ಲ
ಮತ್ತೆ ಇಟ್ಟೇನೈತಿ?
ಅಬ್ಬಬ್ಬ ಬಾಳ್ ದೂರ ಹೋಗಿ ನೀನ. ಲೇ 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 ಅಲ್ಲ ನೀನ, ನಾ ಸುಮ್ಮನೆ ಇರಾದ ನನ್ನ ಸಾಯಿ ಹೊಡದ್ ನನ್ನ ಸೌತಿನ ತರಾಕ ನಿಂತೆ ನೀನ. ಬಾಯ್ ಆಯ್ಲ ಅಲ್ಲ, ಮಂದ್ಯಾಗ ಏನ್ ಕೈತಾರಣ ಇವತ್ತು ನನಗಾಗ್ಲಿ ನಿನಗಾಗ್ಲಿ ನಿನಗಾಗ್ಲಿ ನನಗಾಗ್ಲಿ ನಡಿ.
ಏ ಏ ಅಲ್ಲ, ಮಂದ್ಯಾಗ ಒಬ್ರು ಕೈ ಬೇಡ.
ಇವತ್ತು ನಿನ್ನ ಹಾಸಿಗೆ ಹನುಮಪ್ಪನ ಕಟ್ಟಿಗೆ.
ನಿಲ್ಲ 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 ಮಾಳಿ, ತಂಡಿ ಸೀಸನ್ ಚಾಲೂ ಆಗೈತಿ, ಸಿಕ್ಕಾಪಟ್ಟೆ ತಂಡತೈತಿ. ಹನುಮಪ್ಪನ ಗುಡಿಗೆ ಹಾಸಿ ಹೋಗುದಿ ಅಂದ್ರೆ ನನ್ನ ಜೀವನ ಹೆಂಗ ಅಂತ ನಾನು.
ತಗೊಂಡ್ ಹತ್ತೈತಿ. ಆಹಾ, ಏನದ?
ಅಲ್ಲ ಮಾಳಿ, ಗಚ್ಚಿ ಗಚ್ಕೊಂಡ್ ಜಗಳ ಆಡ್ತೀರಿ, ಏನ್ ಕಾರಣ? ಹಂಗ ಹಿಂಗ ಶಟ್ಕೊಂಡು ಮೊನ್ನೆ ಊರಿಗೆ ಹೋಗಿದ್ದಿಲ್ಲ, ತವ್ರ ಮನೆಗೆ ಹೋಗಿದ್ದಿಲ್ಲ, ಹದಿನೈದು ಇಪ್ಪತ್ತು ದಿವಸ ಅಡ್ಡಾಡಿನಿ, ದಾಬಾದಾಗ ಊಟ ಮಾಡೀನಿ, ಎಲ್ಲೆಲ್ಲೂ ಬಿದ್ನಿ, ಎಲ್ಲೂ ತಿರುಗಿನಿ.
ಹಾ, ಹೋಗಿದ್ನಲ್ಲ. ಹಾ ಹಾ, ಏನಂತ
ನಮ್ಮ ದೋಸ್ತುಗಳು ಹೇರ, ಲೇ ಮರ್ಯಾ, ಹಿಂಗಾರ ನಿನ್ ಜೀವನ ಸುತ್ತಾಗೋದಿಲ್ಲ, ಹೆಂಗಾರ ಮಾಡಿ ರಂಬಿಸಿ ಕಾಲು ಬಿದ್ದಾದ್ರೂ ನೀನ್ ಹಿಂದೆ ಕರ್ಕೊಂಬ ಅಂದ್ಬಿಟ್ರು. ಹಿಂದೆ ಕಾಲು ಹೆಂಗ್ ಬೀಳೋದು ಅಂತ ವಿಚಾರ ಮಾಡಿ ಇರ್ಲಿ ಬೇಡ, ರಂಬಿಸಿ ಕರ್ಕೊಂಬಂದ್ರ ಆತದ ಊರಿಗೆ ಹೋದ್ನಿ.
ಹೋದಿ?
ನಿನಗ ನಾ ಹಬ್ಬದಾಗ ಸೀರೆ ಕೊಡ್ಸಿಲ್ಲ, ಆ ಸೀರೆ ನಿಮ್ಮ ಉಟ್ಕೊಂಡ ನಿಮ್ಮ ಅವ್ವ ಬಗಲ್ದಾಗ ಕೂತಿಲ್ಲ.
ಕೊಡ್ಸಿ ಅಲ್ಲ ಸೀರೆ. ಅಯ್ಯೋ
ನನ್ನ ಮಾಲೆ ಅದಾಳತ್ ಹೋದವನು ತೆಕ್ಕಿ ಬರೆದ್ಬಿಟ್ನಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಲಾಟ್ರಿ ಎಲ್ಲೋ ಮರ ಲಬ ಲಬ ಹೋಗ್ಕೊಂಡ್ ಬಿಟ್ರು, ಮಂದಿರ ಕೂಡ್ಸಿರು, ಸಿಕ್ಕಾಪಟ್ಟಿ ಹೋಗ್ಕೊಂಡ್ ಮಂದಿ ಕೂಡ್ಸಿಲ್ಲ.
ಅಯ್ಯ, ಕೂಡ್ಸಿದ್ರು.
ಅಲ್ಲ, ಒಬ್ಬ ಕಟ್ಗಿನ ತಗೊಂಬಂದ, ಒಬ್ಬ ಗುದ್ಲಿನ ತಗೊಂಬಂದ, ಒಬ್ಬ ಕಲ್ಲ ತಗೊಂಬಂದ, ಇನ್ ಹಿಂಗ್ ಹಾಕಿ ಬಡಿತಿದ್ರು ದಪ್ಪನ ಕಾಲ ಬಿದ್ನಿ.
ತಗೊಂಡ್ ತಗೊಂಡ್ ಬಂದ. ಅಲ್ಲ ಹಿರಿಯ, ನಾನು ಸಾಯ್ದಿಲ್ಲ, ನಾ ಮೌನ್ ಸಾಯ್ದಿಲ್ಲ, ಅಟ್ ಗೊತ್ತಾಗಬಾರ್ದು ನಿನಗ.
ಪತ್
ಅಲ್ಲ ಅಟ್ಟ ಮಾಡಿಬಿಟ್ಟಾರ ನೀನು ಸುಮ್ಮನ.
ಅದನ್ನೆಲ್ಲ ದಪ್ಪನ ಕಾಲು ಬಿದ್ನಿ. ಬಿಡ ಪಾಪ, ಏನೋ ಮುದಿ ಕರು ಮುರು ಆಗಿರ್ಬೇಕು, ಹುಡುಗ ಒಳ್ಳೆ ಮನುಷ್ಯ ಅಂತ ಬಿಟ್ಟ.
ಹಾ ಹಾ,
ಅದಕ್ಕೆ ನಿಂಗೆ ಶಟ್ಕೊಳಕ್ ಹೋಗ್ಬೇಡ.
ಇಲ್ಲ ಬಿಡು, ಶಟ್ಕೊಳಂಗಿಲ್ಲ.
ಮಳೆ, ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿ ಇಡ್ಬೇಕು,
ಆ ಹೌದಾ?
ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿ ಇಡ್ಬೇಕು. ರಾತ್ರಿ ನಾನ್ ನಿನ್ನ ಭೇಟಿಗೆ ಬರ್ತೇನ, ಬಾಗಿಲ ತೆರೆದ ಇಡಬೇಕ, ಬಾಗಿಲ ತೆರೆದ ಇಡಬೇಕ, ಬಾಗಿಲ ತೆರೆದ ಇಡಬೇಕ, ಬಾಗಿಲ ತೆರೆದ ಇಡಬೇಕ. आज रात मैं तुझे मिलने आऊंगा, दरवाजा खुला रख देना, दरवाजा खुला रख देना, दरवाजा खुला रख देना, दरवाजा.
ನಿಜಗ ಬ್ಯಾಡ ಬಿಡೋ ಸೆರಗ ಮಾವ, ನಿಜಗ ಬ್ಯಾಡ ಬಿಡೋ ಸೆರಗ ಮಾವ.
ಬಿಡಾಕ ಹಿಡದಿಲ್ಲ ನಾ ನಿನ್ನ ಸ್ವಾದರ ಮಾವ, ಬಿಡಾಕ ಹಿಡದಿಲ್ಲ ನಾ ನಿನ್ನ ಸ್ವಾದರ ಮಾವ,
ನೀವು ಅದೇರು ಬಾಳ ಬಡವರು, ನಾವು ಅದೇವು ಬಾಳ ಬಡವರು, ನೀವು ಇದ್ದೀರಿ ಬಾಳ ಬಡವರು. ನೀ ಮನಸ್ಸಿಗೆ ಹಚ್ಚಬ್ಯಾಡ ಬಿಡೋ ಸೆರಗ ಮಾವ, ನೀ ಮನಸ್ಸಿಗೆ ಹಚ್ಚಬ್ಯಾಡ ಬಿಡೋ ಸೆರಗ ಮಾವ.
ಬಿಡಾಕ ಹಿಡದಿಲ್ಲ ನಾ ನಿನ್ನ ಸ್ವಾದರ ಮಾವ, ಬಿಡಾಕ ಹಿಡದಿಲ್ಲ ನಾ ನಿನ್ನ ಸ್ವಾದರ ಮಾವ. ನಡಿ ಮನೆಗೆ ಹೋಗುನು, ಕದ ಹಾಕುನು, ಗಾದಿ ಮೇಲ್ ಏಕ ಮಾರು ದೋತು ಕೂಡ ನಡಿ.
ಮನೆಗೆ ಹೋಗೋಣ. ಆ ಗಾದಿ ಮ್ಯಾಲ. ಆ ಬಾ ಮತ್ತ.
ಹೂವಂದ್ರ ಹುಬ್ಬಳ್ಳಿಯಿಂದ ತರ್ತೇನಿ ಹೂವ,
Okay, thank you.
ಎಳಕಲ್ ಸೀರಿ ಉಡ್ತನಂದ್ರ ಮಾಡಾವ, ಚುರು ಚುರು ಅಂತತಿ ಜೀವ, ನೀವು ಓಕೆ ಅಂದ್ರ ನಾನ ನಿನ್ ಮಾವ.
Okay, thank you.
ಟೈಮ್ ಪಾಸ ಯಾಕೆ ಮಾಡ್ತಿದ್ದಿ? ಬರ್ತನಂತ ಸುಳ್ಳು ಹೇಳ್ತಿದಿ. ಟೈಮ್ ಪಾಸ ಯಾಕೆ ಮಾಡ್ತಿದಿ? ಬರ್ತನಂತ ಸುಳ್ಳು ಹೇಳ್ತಿದಿ. ಪ್ರತಿದಿನ ನನಗೆ ಕಾಡಕತ್ತಿದಿ, ಉಪಹಾರಿಸಿ ನನಗೆ ಹೋಗಕತ್ತಿದಿ. ಚುರು ಚುರು ಅಂತದ ಜೀವ, ನೀವು ಅಂದ್ರೆ ನನ್ನ ನಿಮ್ಮವ.
Okay, thank you.
ಚುರು ಚುರು ಅಂತದ ಜೀವ, ನೀವು ಅಂದ್ರೆ ನನ್ನ ನಿಮ್ಮವ. ಟೈಮ್ ಪಾಸ ಯಾಕೆ ಮಾಡ್ತಿದಿ? ಬರ್ತನಂತ ಸುಳ್ಳು ಹೇಳ್ತಿದಿ. ಹೂವಂದ್ರ ಹುಬ್ಬಳ್ಳಿಂದ ತರ್ತೀನಿ ಹೂವ, ಸೀರೆ ಉಡ್ತಾನಂದ್ರ ಫೋನ್ ಪೇ ಮಾಡವ. ಹೂವಂದ್ರ ಹುಬ್ಬಳ್ಳಿಂದ ತರ್ತೀನಿ ಹೂವ, ಸೀರೆ ಉಡ್ತಾನಂದ್ರ ಫೋನ್ ಪೇ ಮಾಡವ. ನಿನ್ನ ಕಾಲಿಗೆ ಚೈನ ಗೆಜ್ಜೆ ಹಾಕಿಸಿ ಮಾಡವ. ನಿನಗ ಒಪ್ಪುವಂತ ಒಡವೆ ನಾ ರೆಡಿ ಮಾಡವ. ನಿನ್ನ ಅಂದ ಚಂದ ನೋಡ್ಬೇಕಂತ ಐತಿ ಜೀವ, ನಿನ್ನ ಅಂದ ಚಂದ ನೋಡ್ಬೇಕಂತ ಐತಿ ಜೀವ. ಪ್ರತಿದಿನ ನನಗ ಕಾಡಕತ್ತೀದಿ, ಉಪಹಾರಿಸಿ ನನಗ ಹೋಗಕತ್ತೀದಿ. ಚುರು ಚುರು ಅಂತದ ಜೀವ, ನೀವು ಓಕೆ ಅಂದ್ರ ನಾನು ನಿಮ್ಮವ.
Okay, thank you.
ಚುರು ಚುರು ಅಂತದ ಜೀವ, ನೀವು ಓಕೆ ಅಂದ್ರ ನಾನು ನಿಮ್ಮವ. ಚುರು ಚುರು ಅಂತದ ಜೀವ, ನೀವು ಓಕೆ ಅಂದ್ರ ನಾನು ನಿಮ್ಮವ. ಚುರು ಚುರು ಅಂತದ ಜೀವ, ನೀವು ಓಕೆ ಅಂದ್ರ ನಾನು ನಿಮ್ಮವ.